ಕೃಷ್ಣನಾಮ ಜಪಂ ಮಂಗಳಂ. ಕೃಷ್ಣನಾಮ ಜಪಂ ಮಂಗಳಂ. ಹರಿಚರಣೋ ಸ್ಮರಣ ಪೂರ್ಣ ಸರ್ವಮಂಗಳಂ. ಹರಿಚರಣ ಸ್ಮರಣ ತರುಂ ನಿತ್ಯಮಂಗಳಂ. ಕೃಷ್ಣನಾಮ ಜಪಂ ಮಂಗಳಂ. ಕೃಷ್ಣನಾಮ ಜಪಂ ಮಂಗಳಂ. ಹರಿಚರಣೋ ಸ್ಮರಣ ಪೂರ್ಣ ಸರ್ವಮಂಗಳಂ. ಹರಿಚರಣ ಸ್ಮರಣ ತರುಂ ನಿತ್ಯಮಂಗಳಂ.
ಜನ್ಮಾಷ್ಟಮಿ ಶುಭಾಶಯಗಳು ತಮ್ಮೆಲ್ಲರಿಗೂ. ನಮ್ಮ ಆತ್ಮೀಯರಾದಂಥ ಗಿರೀಶ್ ಅವರು ಅವರ ರಾಧಾಕೃಷ್ಣ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ನಮ್ಮ ಗಿರಿನಗರ ಮತ್ತು ಈ ಭಾಗದಲ್ಲಿ ಸಾವಿರಾರು ಜನ ಬಡವರಿಗೆ ಪ್ರತಿ ದಿವಸ ಅನ್ನದಾನ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಎಂಟು ಕಡೆ ಪ್ರತಿ ದಿವಸ ನಾನ್ನೂರ ಐನೂರು ಜನ ಬಡವರು ಊಟ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಅವರು ಕಲ್ಪಿಸ್ಕೊಟ್ಟಿದ್ದಾರೆ. ರಾಧಾಕೃಷ್ಣ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಹಲವಾರು ಸೇವಾ ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇದೆ. ಆ ಕೃಷ್ಣನಲ್ಲಿ ಅವ್ರಿಗಿರುವಂಥ ಭಕ್ತಿ ಇದೇ ರೀತಿ ಮುಂದುವರಿಲಿ, ಅವರಿಂದ ಮತ್ತಷ್ಟು ಸೇವಾ ಚಟುವಟಿಕೆಗಳಾಗಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಮಸ್ಕಾರ.
ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯವನ್ನು ಹೇಳ್ತಾ ರಾಧಾಕೃಷ್ಣ ಚಾರಿಟಬಲ್ ಟ್ರಸ್ಟು ಗಿರೀಶ್ ಅವರು ಮತ್ತು ಅವರ ಸಂಗಡಿಗರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಸಂಕಷ್ಟದಲ್ಲಿರ್ತಕ್ಕಂಥ ಜನಗಳಿಗೆ ಪ್ರತಿದಿನ ಅನ್ನದಾಸೋಹವನ್ನು ಮಾಡ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಕೃಷ್ಣ ಜನ್ಮಾಷ್ಟಮಿಯ ವಿಶೇಷ ಸಂದರ್ಭದಲ್ಲಿ ಅವರಿಗೆ ಸಿಹಿ ಊಟವನ್ನು ಬಡಿಸಬೇಕು ಅಂಥೇಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಸಂತೋಷದಾಗಿರ್ತಕ್ಕಂಥ ವಿಷಯ. ನಿಜವಾಗ್ಲೂ ಇದು ಒಂದು ಅಭಿನಂದನಾರ್ಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದು ಬೇರೆಯವ್ರಿಗೂ ಕೂಡ ಆದರ್ಶವಾಗಲಿ, ಇದನ್ನು ನೋಡಿಕೊಂಡು ಸಮಾಜಮುಖಿಯಾಗಿ ಕೆಲಸ ಮಾಡುವಂಥ ಭಾವನೆ ಎಲ್ರಿಗೂ ಬರಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ. ನಮಸ್ಕಾರ.
ನಾನು ಸುನೀಲ್ ಅಂತ, ನಾವು ಈ ಏರಿಯಾದ ಬಿ ಜೆ ಪಿ ಕಾರ್ಯಕರ್ತರು. ಸೊ ಎಲ್ಲದಕ್ಕಿಂತ ನಾವೆಲ್ಲ ಆತ್ಮೀಯ ಸ್ನೇಹಿತರು. ಸೊ ಹಂಗಾಗಿ ನಮಗೆ ಕರೆದಿದ್ರು ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಬಂದಿದ್ವಿ. ಇದು ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಗಿರೀಶ್ ಅವರು ಈ ಭಾಗದ ಜನರಿಗೆ ಒಂದು ಊಟ ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ, ಸಿಹಿ ಊಟ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೂ ಈ ಸೇವೆಯನ್ನು ಅವರು ಹಲವಾರು ವರ್ಷಗಳಿಂದ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ದಿನ ಪ್ರತಿನಿತ್ಯ ಅವರು ಈ ಥರ ಹಾಸ್ಪಿಟಲ್ಗೆ ಬರುವಂಥ ರೋಗಿಗಳಿಗೆ, ಅವ್ರ ಸಂಬಂಧಿಕರಿಗೆ ಮಧ್ಯಾಹ್ನದ ಊಟವನ್ನು ಕೊಡುವಂಥ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದು ಅವ್ರಿಗೆ ಮಾಡಲಿಕ್ಕೆ ಇನ್ನೂ ಜಾಸ್ತಿ ಶಕ್ತಿ ಭಗವಂತ ಕೊಡ್ಲಿ ಅಂತ ಹೇಳಿ ನಾನು ಭಗವಂತನ ಪ್ರಾರ್ಥಿಸ್ಕೊತೀನಿ. ಇಂತಹ ಕೆಲಸಗಳು ಜನರಿಗೆ, ಸಮಾಜಕ್ಕೆ ಪ್ರೇರಣೆ ಆಗಬೇಕು. ಈ ನಿಟ್ಟಿನಲ್ಲಿ ಗಿರೀಶ್ ಅವರು ಮಾಡ್ತಾ ಇರತಕ್ಕಂಥ ಈ ಸೇವೆ ಯಾವತ್ತು ಎಲ್ಲರಿಗೂ ಸ್ಫೂರ್ತಿಯಾಗಿ ಹೊರಹೊಮ್ಮಲಿ. ನಾವೆಲ್ಲರೂ ಅವರ ಜೊತೆ ಇದ್ದೀವಿ. ಅವರಿಗೆ ಒಳ್ಳೆಯದಾಗಲಿ. ಈ ಮೂಲಕ ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯ.
ರಾಧೇ ಕೃಷ್ಣ, ಹರೇ ಕೃಷ್ಣ, ಕೃಷ್ಣ. ಸಮಸ್ತ ನಾಡಿನ ಜನತೆಗೆ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾವು ಸುಮಾರು ಮೂರು ವರ್ಷಗಳಿಂದ ಜನಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸುಮಾರು ವರ್ಷಗಳಿಂದ ಮಾಡ್ತಾಯಿದ್ದೋ, ಸಣ್ಣ ಪುಟ್ಟದಾಗಿ ಮಾಡ್ತಾಯಿದ್ದೋ, ಎಲ್ಲೂ ಗುರುತಿಸ್ಕೊಂಡಿರಲಿಲ್ಲ. ಈ ಒಂದು ನಾವು ಒಂದು ಮೂರು ವರ್ಷದಿಂದ ಜನಸೇವೆಯಲ್ಲಿ ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ನಮ್ಮ ಕೈಲಾಗಿದ್ದು ಇದು ಮಾಡ್ತಾಯಿದ್ದೋ. ಅದನ್ನು ಸಾಮಾಜಿಕವಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಎರಡು ವರ್ಷದಿಂದ ಒಂದು ಐದು ಕಡೆ ಕ್ಯಾಂಟೀನ್ ನಡೆಸ್ತಾ ಇದ್ದೋ. ಬಡವ್ರಿಗೆ ಉಪಯೋಗ ಆಗಲಿ ಅಂತೇಳಿ ಇಪ್ಪತ್ತೈದು ರೂಪಾಯಿ ಫುಲ್ ಮೀಲ್ಸು, ಹತ್ತು ರೂಪಾಯಿ ಟಿಫನ್ನು ಇದನ್ನು ಕೊಡ್ತಾ ಬರ್ತಾಯಿದ್ದೋ. ಅದಲ್ಲದೆ ಎರಡು ಅನಾಥಾಶ್ರಮ, ಒಂದು ವೃದ್ಧಾಶ್ರಮಕ್ಕೆ ಪ್ರತಿನಿತ್ಯ ಟಿಫನ್ನು, ಊಟ, ಬುಕ್ಸು ಎಲ್ಲ ನಮ್ಮ ಕೈಲಾಗಿ ಸೇವೆಗಳನ್ನ ಮಾಡ್ಕೊಂಡು ಬರ್ತಾಯಿದ್ದೋ. ಅದಾದ ನಂತರ ಈಗ ತುಂಬ ಕಡು ಬಡವರು, ಈ ಅದಕ್ಕೂ ತಗೊಳಕ್ಕಾಗದೇ ಇರುವಂಥ ಜನಗಳನ್ನ ಗುರುತಿಸಿ ಅಂಥ ಜಾಗಗಳಲ್ಲಿ ಫ್ರೀ ಊಟಗಳನ್ನ ಕೊಡ್ತಾಯಿದ್ದೀವಿ. ಸುಮಾರು ದಿನಕ್ಕೆ ಒಂದು ಎರಡು ಸಾವಿರ ಜನಕ್ಕೆ ಫ್ರೀ ಊಟಗಳನ್ನ ಕೊಡ್ತಾಯಿದ್ದೀವಿ ನಾವು. ಅದಲ್ಲದೆ ಒಂದು ಒಂದೂವರೆ ಸಾವಿರ ಜನಕ್ಕೆ ಕಡಿಮೆ ವೆಚ್ಚದಲ್ಲಿ ಸ್ವಲ್ಪ ಶಕ್ತಿ ಇರೋವಂಥವ್ರಿಗೆ, ಮೀಡಿಯಮ್ ಒಂದು ಕೂಲಿ ಕೆಲಸ ಮಾಡಿಕೊಂಡು ಇದು ಮಾಡೋವಂಥವ್ರಿಗೆ ಒಂದು ಒಂದೂವರೆ ಸಾವಿರ ಜನಕ್ಕೆ ಕಡಿಮೆ ವೆಚ್ಚದಲ್ಲಿ ಇಪ್ಪತ್ತೈದು ರೂಪಾಯಿ ಫುಲ್ ಮೀಲ್ಸು, ಹತ್ತು ರೂಪಾಯಿಗೆ ಟಿಫನ್ ಕೊಡ್ತಾಯಿದ್ದೀವಿ. ಅದಲ್ಲದೆ ನಮ್ಗೆ ಕಂಡು ಬಂದಂಥ, ನಮ್ಮ ಗಮನಕ್ಕೆ ತಂದಂಥ ಕೆಲವೊಂದು ಮಕ್ಕಳಿಗೆ ವಿದ್ಯಾಭ್ಯಾಸದ ವ್ಯವಸ್ಥೆ ಇರ್ಬೋದು, ಆರೋಗ್ಯದ ವ್ಯವಸ್ಥೆ ಇರ್ಬೋದು, ಎಲ್ಲ ನೋಡ್ಕೊತಾ ಇದ್ದೀವಿ. ಇದು ಭಗವಂತ ನಮ್ಮ ಕೈಲಿ ಮಾಡಿಸ್ತಾ ಇರೋ ಸೇವೆ, ಭಗವಂತನ ಸೇವೆ ಅಂತ ಮಾಡ್ತಾ ಇದ್ದೀವಿ. ಇದೆಲ್ಲ ನಮ್ದು ಯಾವುದೂ ಇಲ್ಲ, ಇದರಲ್ಲಿ ಭಗವಂತನೇ ಎಲ್ಲ ಕೊಟ್ಟಿರೋದು, ಎಲ್ಲ ಭಗವಂತನೇ. ನಾವು ಒಂದು ಕೆಲಸ ಮಾಡ್ತಾ ಇದೀವಿ ಅಷ್ಟೇ, ನಾವು ಒಂದು ಸೇವೆ ಸಲ್ಲಿಸ್ತಾ ಇದ್ದೀವಿ. ಇಷ್ಟನ್ನು ಹೇಳ್ತಾ ಇದ್ದೀನಿ ನಾನು. ಕೃಷ್ಣ ಜನ್ಮಾಷ್ಟಮಿ ದಿವಸ ಎಲ್ಲರಿಗೂ ಒಳ್ಳೇದಾಗಲಿ. ಕೃಷ್ಣಾರ್ಪಣ ಮಸ್ತು. ಅವರು ನಾನೇ, ನಾನು ಅವರೇ. ಭಗವಂತನ ಅವರಲ್ಲೂ ಕಾಣ್ತಾ ಇದ್ದೀನಿ, ಭಗವಂತ ನನ್ನಲ್ಲೂ ಇದ್ದಾನೆ, ಅವರಲ್ಲೂ ಇದ್ದಾನೆ. ಈ ದೇಹ ಮಣ್ಣಿಂದ ಆಗಿರೋದು, ಆದರೆ ಆತ್ಮ ಭಗವಂತ, ಅದನ್ನು ನಂಬಿರೋ ನಾನು. ನಾನು ಅಷ್ಟೋರ ಹೊಟ್ಟೆಯಲ್ಲಿ ಭಗವಂತ ನೋಡ್ತಾ ಇದ್ದೀನಿ. ಅವ್ರ ಹೊಟ್ಟೆ ತುಂಬಿ ಭಗವಂತ ಅಂತ ನೆನೆಸ್ಕೊಂಡ್ರೆ ತೃಪ್ತಿ ಆದರೆ ಭಗವಂತನೇ ತೃಪ್ತಿ ಆದ ಆಯ್ತಾನೆ ಅನ್ನೋ ಒಂದು ಮನೋಭಾವದಿಂದ ನಾನು ಈ ಸೇವೆಯನ್ನು ಮಾಡ್ತಾ ಇದ್ದೀನಿ. ಈ ಅನ್ನದಾಸೋಹ ಸೇವೆ ಜೊತೆಗೆ ಭಗವಂತ ಹೆಚ್ಚಿನ ಶಕ್ತಿ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಕೆಲವೊಂದು ಜಾಗಗಳನ್ನ ತಗೊಳ್ತಾ ಇದ್ದೀವಿ. ನಮಗೊಂದು ಹಣ ಸ ಹಣದ್ದು ಒಂದು ಕೊರತೆ ಇರೋದ್ರಿಂದ ಹಣ ಇನ್ನು ಕೆಲವು ದಿನಗಳಲ್ಲಿ ನಮಗೆ ನಾವು ಯಾವುದೋ ಒಂದು ವ್ಯವಸ್ಥಿತವಾಗಿ ನಾವು ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿದ್ದೋ ಅದು ಕೈಗೂಡೋ ಅಂತರದಲ್ಲಿದೆ. ಆ ಕೈಗೂಡಿದ ತಕ್ಷಣ free education, free hospital, free ವೃದ್ಧಾಶ್ರಮ, ಅನಾಥಾಶ್ರಮ ಮತ್ತು ಅಂಗವಿಕಲಾಶ್ರಮ ಎಲ್ಲ ಕಟ್ಟಬೇಕು ಅನ್ನೋ ಒಂದು ಮನೋಭಾವದಲ್ಲಿದ್ದೀವಿ. ಅದು ಭಗವಂತ ಸದ್ಯದಲ್ಲೇ ನೆರವೇರಿಸ್ತೇನೆ ಅಂತ ಹೇಳೋದಕ್ಕೆ ಬಯಸ್ತೀನಿ ನಾನು. ಆ ಸದ್ಯದಲ್ಲೇ ಶಂಕುಸ್ಥಾಪನೆ ಮಾಡಬೇಕು ಅಂದ್ಕೊಂಡಿದ್ದೀವಿ. ಇನ್ನು ಕೆಲವೊಂದು ತಿಂಗಳುಗಳಲ್ಲೇ ಅದು ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ರಾಧೇ ಕೃಷ್ಣ.